ಹೇಳಿದೀನಿ ವಿಡಿಯೋನಲ್ಲಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದು ಏನ್ ರಿಂಗು ಗೊತ್ತಾ? ಬ್ಲೌಸಿಗೆಲ್ಲ ನಮ್ಗಾಗಿದ್ದಿದ್ರೆ ನಾವ್ ಇದ್ ಮೂರನ್ನು ಖರೀದಿ ಮಾಡ್ಬೋದಿತ್ತು ಅಲ್ವಾ? ಒಬ್ರಿಗೆ ಒಂದೊಂದ್ ಹಾಕಿ ವಿಡಿಯೋ.
ಹಂಗಾಗದೆ.
ಹಲೋ ಸ್ನೇಹಿತರೆ, welcome back to my channel. ಸೋಮವಾರದ ವ್ಲಾಗ್ ಇದು. ನಾನು ಊಟಕ್ಕೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೊರಗಡೆ ಹೊರಟಿದ್ದೀನಿ. ನನಗೆ ಸ್ವಲ್ಪ ಹಾಸ್ಪಿಟಲ್ಗೆ ಹೋಗೋದಿತ್ತು. ಯಾಕೆ ಅಂತ ಸ್ವಲ್ಪ ಮುಂದೆ ಮನೆಗೆ ಬಂದ ನಂತರ ಹೇಳಿದ್ದೀನಿ ವಿಡಿಯೋನಲ್ಲಿ. ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಎಲ್ಲ ಮುಗೀತು. ಅಲ್ಲಿಂದ ನಾನು ಪುರೋಹಿತ್ ಫ್ಯಾನ್ಸಿ ಸ್ಟೋರಿಗೆ ಬಂದಿದ್ದೆ. ನನ್ಗೆ ಸ್ವಲ್ಪ ಬಿಂದಿ ಎಲ್ಲ ಬೇಕಾಗಿತ್ತು, ಹಾಗೆ ರಾಖಿ ಎಲ್ಲ ಬೇಕಾಗಿತ್ತು, ಅಲ್ಲಿಗೆ ಬಂದಿದ್ದೆ. ಹಾಸ್ಪಿಟಲ್ ಅಲ್ಲೇ ಲೇಟ್ ಆಗಿತ್ತು. ಇಲ್ಲಿ ಅಂಗಡಿನಲ್ಲಿ ನನ್ಗೆ ಏನ್ ಜಾಸ್ತಿ ಖರೀದಿ ಇರ್ಲಿಲ್ಲ. ಈ ಶಾಂಪೂ ಇನ್ನ ಕಂಫರ್ಟು ಅಂತದ್ದೇ ಇಲ್ಲಿ ಖರೀದಿ ಮಾಡಿದ್ದು ಆಯ್ತಾ. ಅಣ್ಣ ಹೇಳ್ತಾ ಇದ್ರು, ಎಲ್ ಹೋಗಿದ್ರಿ, ತುಂಬಾ ದಿನ ಆಯ್ತಲ್ವಾ ಈ ಕಡೆ ಬರ್ದೇನೆ. ನಾನ್ ನೋಡಿದ್ರೆ ಹೊಸ ಹೊಸ ಕಲೆಕ್ಷನ್ ಎಲ್ಲ ಹಾಕಿದೀನಿ, ರಾಖಿ, ಇನ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವರ ಮುಖವಾಡ, ಇನ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕುಂಕುಮಕ್ಕೆ ಬಂದವರಿಗೆ ಕೊಡೋದಕ್ಕೆ ಗಿಫ್ಟ್ಸ್ ಅವೆಲ್ಲ ಹಾಕಿದ್ದೆ, ನೀವು ಬಂದೇ ಇಲ್ಲ ಅಂತ ಹೇಳ್ತಾ ಇದ್ರು. ಯಾವಾಗ್ಲೂನು ಹೊಸ ಹೊಸ ಸ್ಟಾಕ್ ಗಳನ್ನ ಹಾಕ್ತಾರೆ ಇವ್ರು. ಹಾಗೆ ಇವ್ರ ಅಂಗಡಿನಲ್ಲಿ ಸೇಲ್ ಕೂಡ ಆಗ್ತದೆ ಆಯ್ತಾ ತುಂಬಾ. ಹಾಗಾಗಿ ಹೊಸ ಹೊಸ ಕಲೆಕ್ಷನ್ ಎಲ್ಲ ತರ್ತಾ ಇರ್ತಾರೆ. ಈ ಬಾರಿನೂ ಅಷ್ಟೇನೆ ದೇವರ ಮುಖವಾಡ, ಗಿಫ್ಟ್ ಕೊಡೋದಕ್ಕೆ ಐಟಮ್ಸ್ ಅವೆಲ್ಲ ತುಂಬಾ ಚೆನ್ನಾಗಿತ್ತು ಆಯ್ತಾ. ಒಂದಕ್ಕಿಂತ ಒಂದು ಚೆನ್ನಾಗಿತ್ತು, ಜೊತೆ ವರ್ತ್ ಕೂಡ ಇತ್ತು. ನನ್ಗಂತೂ ವರ್ತ್ ಅಂತ ಅನ್ಸ್ತು. ನಾನ್ ಕೆಲವೊಂದಿಷ್ಟು ಐಟಮ್ದು ರೇಟ್ ಎಲ್ಲ ಕೇಳಿದ್ದೆ. ಹಾಗಾಗಿ ಇಲ್ಲಿ ಇಟ್ಟಿದ್ದಾರೆ ನೋಡಿ, ಅರಿಶಿನ ಕುಂಕುಮ ಬಟ್ಲು ಇಂಥದ್ದೆಲ್ಲಾನು. ಅಂದ್ರೆ ಸಿಲ್ವರ್ ಕಲರ್ ಅಲ್ಲೂ ಇತ್ತು, ಗೋಲ್ಡ್ ಕಲರ್ ಅಲ್ಲೂ ಇತ್ತು. ಎಲ್ಲ ತುಂಬಾ ಚಂದ ಇತ್ತು. ಎಲ್ಲದ್ರದ್ದು ನಾನ್ ರೇಟ್ ಕೇಳ್ದೆ ಅಷ್ಟೇನೆ, ನಾನೇನ್ ಖರೀದಿ ಮಾಡಿಲ್ಲ. ನಮ್ಮ ಮನೆಯಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಜೋರಾಗಿ ಆಚರಣೆ ಮಾಡೋದಿಲ್ಲ. ಹಾಗಾಗಿ ಇನ್ನ ಹೊಸದಾಗಿ ರಾಖಿ ಬಂದಿತ್ತು ಅಂತ ನಮ್ಮನೆಯವರು ಹತ್ರದಿಂದ ರಾಖಿ ಎಲ್ಲ ತೋರಿಸ್ತಾ ಇದ್ದಾರೆ. ಇನ್ನ ಡೋರಾಮ್ಯಾನ್ ಎಲ್ಲ ಇದ್ದ. ನನ್ ಮಗಂಗೆ ಅಂತ ಒಂದ್ ಖರೀದಿ ಮಾಡಿದ್ದೆ ಕೂಡ, ಇನ್ನ ಕೊಟ್ಟಿಲ್ಲ, ರಾಖಿ ಹಬ್ಬದ ದಿನ ಕೊಡುವ ಅಂತ ಹೇಳ್ಬಿಟ್ಟು. ಹಾಗೆ ಏನೋ ಮಾತಾಡ್ತಾ ಇದ್ರು ನಮ್ಮನೆಯವರು ಮತ್ತೆ ಅಣ್ಣ. ಇದ್ ಏನ್ ರಿಂಗು ಗೊತ್ತಾ? ಬ್ಲೌಸಿಗೆಲ್ಲ ಕೈನಲ್ಲಿ ಈ ಸ್ಟೋನ್ ವರ್ಕ್ ಮಾಡ್ತಾರಲ್ವಾ, ಎಂಬ್ರಾಯ್ಡರಿ ಮಾಡ್ತಾರಲ್ವಾ, ಕೈನಲ್ಲಿ ಮಾಡುವಂತದ್ದು. ಏನ್ ಹೇಳ್ತಾರೆ ಅದಕ್ಕೆ ನೆನ್ಪಿಲ್ಲ ನನ್ಗೆ ಇವಾಗ, ಅಷ್ಟ್ ಸರಿಯಾಗಿ ಬರ್ತಾ ಇಲ್ಲ. ಬ್ಲೌಸ್ ಪೀಸ್ ಅನ್ನ ಅದಕ್ಕೆ ಸೆಟ್ ಮಾಡ್ಕೊಂಡು ಮಾಡುವಂತದ್ದು ಆಯ್ತಾ. ಆ ರಿಂಗ್ ಎಲ್ಲಾನು ಕೂಡ ಇದೆ. ನೀವ್ ಯಾರಾದ್ರೂ ಈ ಕಡೆಯವ್ರು ಬೇಕು ಅಂತ ಅಂದ್ರೆ ಬೈ ಮಾಡ್ಬಹುದು ಅಲ್ಲಿ ಹೋಗ್ಬಿಟ್ಟು. ಇನ್ನ ದೇವ್ರದ್ದು ಕೈ ಕಾಲು ಅಂದ್ರೆ ತುಂಬಾ ಚೆನ್ನಾಗ್ ದೇವ್ರ ಬೊಂಬೆ ಕೂರಿಸ್ತಾರಲ್ವಾ, ಅವೆಲ್ಲಾನು ಇತ್ತು. ಹಾಗೆ ಅಲ್ಲಿಂದ ಸೀದಾ ನಾವು ಮನೆ ಕಡೆ ಹೊರಟ್ವಿ. ರಾತ್ರಿ 10:30 ಊಟ ಮುಗಿಸಿ ಕಿಚನ್ ಎಲ್ಲ ನೀಟ್ ಮಾಡಿ ಇವಾಗ ತಾನೇ ಆಚೆ ಬಂದ್ರೆ. ಇವತ್ತೇನು ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ಬೆಳಿಗ್ಗೆ ನಾನು ಹಾಸ್ಪಿಟಲ್ ಹೋಗಿದ್ದೆ ಇವತ್ತು. ಹಾಸ್ಪಿಟಲ್ ವಿಸಿಟ್ ಇತ್ತು ಇವತ್ತು. ಯಾಕೆ ಅನ್ನೋದಾದ್ರೆ, ನಾನು ಕಳೆದ ಮಂತಲ್ಲೇ ಹೇಳಿದ್ದೆ, ನನಗೆ ಈ PCOS ಇರೋದ್ರಿಂದ ನಾನು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀನಿ ಅಂತ. ಅದು ಸಣ್ಣ ಆಗೋದಕ್ಕೆ ಅಂತ ಅಲ್ಲ, ಕರ್ಗಿ ಹೋಗೋದಕ್ಕೆ ಅಂತ ಅಲ್ಲ. ನಾನು ಮೆನ್ಷನ್ ಮಾಡಿದ್ದೀನೋ ಇಲ್ವೋ ಗೊತ್ತಿಲ್ಲ. ನಾನು ಒಂದು 2 ಮಂತ್ಸ್ ಬ್ಯಾಕ್ ಏನಂತಂದ್ರೆ ಸ್ಕ್ಯಾನಿಂಗ್ ಹೋಗಿದ್ದಲ್ವಾ, ಆವಾಗ ಅದು ಇನ್ಫೆಕ್ಷನ್ ಆಗಿದೆ ಸಿಸ್ಟು ಅಂತ ಹೇಳಿದ್ರು. ಹಾಗಾಗಿ ನಿಮ್ಗೆ ವಿಪರೀತ ಪೇನ್ ಬರ್ತಾ ಇದೆ ಅಂತ ಹೇಳಿದ್ರು. ಹಾಗಾಗಿ ನಾನು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೆ. ಇವತ್ತು ಕೂಡ ಹೋಗಿದ್ದೆ. ಬರುವಾಗ ಲೇಟ್ ಆಗೋಯ್ತು. ಹಾಸ್ಪಿಟಲ್ಗೆ ಹೋದ್ರೆ ಸಾಮಾನ್ಯವಾಗಿ ಲೇಟೇನೆ, 2 ಗಂಟೆ ಆಗಿತ್ತು. ನನ್ಗೆ ಹಸಿವೆ ಬೇರೆ ಆಗಿತ್ತು. ಬಂದು ಊಟ ಮುಗಿಸಿ ಮಧ್ಯಾಹ್ನ ಸ್ವಲ್ಪ ಹೊತ್ತು ಮಲಗಿದ್ದೆ ತಲೆನೋವು ಅಂತ. ಹಾಗೆ ವಿಜಯತ್ತೆ ಇವತ್ತು ಸುಮಾರು ಬ್ಲೌಸ್ ಕೊಟ್ಟಿದ್ರು ನನಗೆ. ಬ್ಲೌಸ್ ಕೈ ಹೊಲಿಗೆ ಮಾಡೋದಕ್ಕೆ ಇವತ್ತು ತುಂಬಾ ಸಮಯ ಹಿಡೀತು. 5:30 ಬ್ಲೌಸ್ ಕೈ ಹೊಲಿಗೆ ಸ್ಟಾರ್ಟ್ ಮಾಡಿದ್ದು, 9 ಗಂಟೆ ಆಯ್ತು ಇವತ್ತು. ಸುಮಾರು ಬ್ಲೌಸ್ ಇತ್ತಲ್ವಾ, ಹಾಗಾಗಿ ಕೆಲವೊಂದು ಬ್ಲೌಸ್ಗೆ ಸ್ವಲ್ಪ ಸಮಯ ಹಿಡಿತದೆ. ಈ ಫುಲ್ ಬೈಂಡ್ರಿಂಗ್ ಇರ್ತದೆ, ಕೈ ಹೊಲಿಗೆನೆ ಇರ್ತದೆ. ಹಾಗಾಗಿ ಮತ್ತೆ ನಮ್ಗೆ ವಿಡಿಯೋ ಕೂಡ ಮಾಡೋದಕ್ಕಾಗ್ಲಿಲ್ಲ ಇವತ್ತು. ಮಧ್ಯಾಹ್ನ ಅಡ್ಗೆನೆ ಇತ್ತು, ಇವಾಗ ಊಟ ಮಾಡಿದ್ದಾಯ್ತು. ಇವತ್ತು ಊಟಕ್ಕೆ ಏನ್ ಮಾಡಿದ್ದೆ, ನುಗ್ಗೆಕಾಯಿ ಸಾರು ಹಾಗೆ ಬೆಂಡೆಕಾಯಿ ಪಲ್ಯ ಮಾಡಿದ್ದೆ, ಅದೇ ಇತ್ತು. ಊಟ ಮುಗಿಸಿದ್ದಾಯ್ತು. ಈ ವ್ಲಾಗ್ ಅನ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ ಆಯ್ತಾ. ನನ್ಗೆ ವಿಪರೀತ ತಲೆನೋವು, ನನ್ ಕಣ್ಣೆಲ್ಲ ನೋಡಿದ್ರೇನೆ ನಿಮ್ಗೆ ಗೊತ್ತಾಗ್ತಾ ಇರ್ಬಹುದು. ಮೂವಿ ನೋಡ್ದವ್ರೆಲ್ಲ ಕಾಮೆಂಟ್ ಹಾಕವ್ರೆ ರೀ, Super super.
ಹ್ಮ್. Super ಇರ್ತದೆ.
ನಮ್ ಕಡೆ ಶೂಟಿಂಗ್ ಆಗಿದ್ದಲ್ಲ, ಅಂದ್ರೆ ನಮ್ ಕಡೆ ಆಚಾರ ವಿಚಾರ,
ಹ್ಮ್. ಎಲ್ಲ ಪದ್ಧತಿ ನಮ್ಮ ಕಡೆನೇ.
ನಮ್ ಕಡೆ ಪದ್ಧತಿ ಎಲ್ಲ ಶೂಟಿಂಗ್ ಆಗಿರೋದು. ಇವ್ರು ಹೇಳ್ತಾ ಇದ್ರು, ಬಂದು ಸ್ಟೋರಿ ಹೇಳ್ತಾ ಇದ್ರು ನನ್ಗೆ ಅಲ್ಲ.
ಹ್ಮ್.
ನಾನ್ ಮಿಸ್ ಆದೆ. ನಾನು ತುಂಬಾ ಕಡಿಮೆ ಥಿಯೇಟರ್ಗೆಲ್ಲ ಹೋಗಿ ಮೂವಿ ನೋಡೋದೆಲ್ಲ. ಎಲ್ಲಾದ್ರೂ ಮನೆಯಲ್ಲಿ ಭಾನುವಾರ ಮತ್ತೆ ಈ ಶನಿವಾರ ಕುತ್ಕೊಂಡು ನೋಡ್ತೀನಿ, ಯಾವ್ದಾದ್ರು ಒಳ್ಳೆ ಮೂವಿ ಹಾಕಿದ್ದಿದ್ರೆ ಈ ತರ. ಲಾಸ್ಟ್ ನಾವು ಯುವರಾಜ್ ಕುಮಾರ್ ಅವ್ರದ್ದು ಮೂವಿ ನೋಡಿದ್ ಲಾಸ್ಟ್ ಅಲ್ಲ ಥಿಯೇಟರ್ ಅಲ್ಲಿ, ಯಾವ್ದು ಯುವ ಅಲ್ಲ, ಆ ಮೂವಿ ನೋಡಿದ್ ಲಾಸ್ಟ್. ನೋಡೋಣ ಯುವ ಇನ್ ಯಾವಾಗ ಹೋಗೋದು ಅಂತ. ನಾಳೆ ಸಿಗ್ತೀನಿ ಸ್ನೇಹಿತರೆ. ಮಂಗಳವಾರ ನಾನೇನು ಕೂಡ ವಿಡಿಯೋ ಮಾಡಿರ್ಲಿಲ್ಲ, ಮತ್ತೆ ಬುಧವಾರ ಸಿಗ್ತಾ ಇದ್ದೀನಿ. ಗ್ಯಾಸ್ ಸಿಲಿಂಡರ್ ಬಂದು ತುಂಬಾ ದಿನಗಳೇ ಆಗಿತ್ತು, ಕೆಳಗಡೆ ಇತ್ತು. ತರೋದಕ್ಕೆ ಅಂತ ನಾನು ಮತ್ತೆ ನಮ್ಮನೆಯವರು ಇಬ್ರುನು ಹೋಗಿದ್ವಿ. ಅಷ್ಟ್ರಲ್ಲಿ ಒಂದು ಕಾಲ್ ಕೂಡ ಬಂತು ನಮ್ಮನೆಯವರಿಗೆ, ಇಂಪಾರ್ಟೆಂಟ್ ಕಾಲ್ ಆಗಿತ್ತು. ಅವ್ರು ಮಾತಾಡ್ತಾ ಇದ್ರು, ನಾನು ಇಲ್ಲೇ ಹೊರಗಡೆ ನಿಂತಿದ್ದೆ. ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಿತ್ತು ಇವತ್ತು ನನ್ಗೆ. ಅಂದ್ರೆ ಏನ್ ಪ್ಲಾನ್ ಮಾಡಿರ್ಲಿಲ್ಲ ಇವಾಗ ಹೋಗ್ಬೇಕು ಅಂತ. ಸಡನ್ ಆಗಿ ಪ್ಲಾನ್ ಆಗಿದ್ದು, ಸರಿ ಹೋಗಿ ಬರುವ ಅಂತ. ಒಂದ್ 2-3 ಕಡೆ ಹೋಗ್ಬೇಕಿತ್ತು ಇವತ್ತು. ಏನ್ ಇಂಪಾರ್ಟೆಂಟ್ ಕೆಲ್ಸ ಇದೆಯೋ ಅಷ್ಟನ್ನೇ ಮುಗಿಸ್ಕೊಂಡ್ ಬರುವ. ಸಮಯ ಬೇರೆ ಆಗ್ಬಿಟ್ಟಿತ್ತು, 12 ಗಂಟೆ ಆಗಿತ್ತು ಅಂತ ಹೊರಟೆ ನಾನು. ಮೊದ್ಲಿಗೆ ಆಯಿಷಾ ಗಾರ್ಮೆಂಟ್ಸ್ಗೆ ಹೋದ್ವಿ. ನನ್ಗೆ ಗಿಫ್ಟ್ ಕೊಡೋದಕ್ಕೆ ಬಟ್ಟೆ ಬೇಕಿತ್ತು, ಹಾಗಾಗಿ ಬಂದಿದ್ದು. ನನ್ಗೋಸ್ಕರ ಅಂತ ನಾನೇನು ಖರೀದಿ ಮಾಡಿಲ್ಲ, ನನ್ಗೋಸ್ಕರ ಖರೀದಿ ಬಂದಿದ್ದಲ್ಲ ಇವತ್ತಿನ ದಿನ. ಇಲ್ಲಿ ಸುಮಾರಷ್ಟು ಬಟ್ಟೆಗಳನ್ನ ನೋಡ್ದೆ ನಾನು ಆಯ್ತಾ. ನನ್ಗೆ ಯಾವ್ದು ಅಷ್ಟು ಲೈಕ್ ಆಗ್ಲಿಲ್ಲ. ತುಂಬಾ ಬಜೆಟ್ ಅಲ್ಲೆಲ್ಲ ಇತ್ತು. ನನ್ನ ಬಜೆಟ್ ಅಲ್ಲಿ ನನ್ಗೆ ಅಷ್ಟು ಲೈಕ್ ಆಗ್ಲಿಲ್ಲ ಯಾವ್ದೂನು. ತುಂಬಾ 2,500 ಅಂತದಕ್ಕೆಲ್ಲ ತುಂಬಾ ಚಂದ ಇತ್ತು ಬಟ್ಟೆ. ಸುಮಾರಷ್ಟು ನೋಡ್ದೆ ಸ್ನೇಹಿತರೆ. ನಂತರ ಇನ್ನೇನ್ ಮಾಡೋದು, ಬೇರೆ ಕಡೆ ಹೋಗಿ ನೋಡುವ, ಹಂಗೂನು ಅಲ್ಲಿ ಸೆಲೆಕ್ಟ್ ಆಗಿಲ್ಲ ಅಂತಂದ್ರೆ ಇಲ್ಲೇ ಬರುವ ಅಂತ ಅನ್ಕೊಂಡು ಇಲ್ಲಿಂದ ಮತ್ತೆ ನಾವು ಹೊರಟ್ವಿ, ಮಲ್ಲಿಕಾರ್ಜುನ್ ಹೊರಟ್ವಿ. ನನ್ಗೆ ಮಲ್ಲಿಕಾರ್ಜುನ್ಗೆ ಬಂದಾಗ ಅನ್ಸ್ತು ಮೊದ್ಲಿಗೆ ಇಲ್ಲಿ ಬರ್ಬೇಕಿತ್ತು ಅಂತ. ಒಳ್ಳೊಳ್ಳೆ ಕಲೆಕ್ಷನ್ ಇತ್ತು ಆಯ್ತಾ, ತುಂಬಾ ಚಂದ ಇತ್ತು ಇವತ್ತಿನ ದಿನ ಇಲ್ಲಿ ಕಲೆಕ್ಷನ್. ಮಕ್ಕಳ ಬಟ್ಟೆ ನೋಡ್ತಾ ಇದ್ದೆ. ನಮ್ಮನೆಯವರಿಗೆ ತುಂಬಾ ಆಸೆ ಆಗಿತ್ತು ಇವತ್ತು, ಒಂದ್ ಎರಡ್ ಮೂರ್ ಬಟ್ಟೆನ ಹಿಡ್ಕೊಂಡಿದ್ರು ಆಯ್ತಾ. ಹೇಳ್ತಾ ಇದ್ರು ನಮ್ಗಾಗಿದ್ದಿದ್ರೆ ನಾವ್ ಇದ್ ಮೂರನ್ನು ಖರೀದಿ ಮಾಡ್ಬೋದಿತ್ತು ಅಲ್ವಾ ಅಂತ ಬರ್ತಾ. ಅಂದ್ರೆ ಅಷ್ಟಷ್ಟ್ ಚಂದ ಚಂದ ಇತ್ತು ಮಕ್ಳ ಬಟ್ಟೆ ನೋಡೋದಕ್ಕೆ ಚಂದ ಅಲ್ವಾ. ಅಂತನೂ ಸೆಲೆಕ್ಟ್ ಮಾಡಿ ಬಿಲ್ ಕೂಡ ಮಾಡಿಸ್ಕೊಂಡ್ ಬಂದೆ.
ಮೂರು ಹೆಣ್ಮಕ್ಳಿದ್ರೆ ಅಡ್ಡಿಲ್ಲ, ಮೂರು ಜನ.
ಒಂದರಲ್ಲೇ ಕೇಸರಿ ಬಿಳಿ ಹಸಿರು ಅದು.
ಇನ್ನ ಆಗಸ್ಟ್ 15 ಕೂಡ ಬಂತಲ್ವಾ, ಕೇಸರಿ ಬಿಳಿ ಹಸಿರು ಫ್ರಾಕ್ ಹಾಕಿದ್ರು ಅಲ್ಲಿ ಆಯ್ತಾ. ಒಂದೊಂದ್ ಕಲರ್ ಒಂದೊಂದ್ ಹಾಕಿದ್ರು. ನಾನಲ್ಲಿ ಹೇಳ್ತಾ ಇದ್ದೆ ಅವರಿಗೆ, ಒಬ್ರಿಗೆ ಮೂರ್ ಹೆಣ್ಮಕ್ಳಿದ್ರೆ ಮೂರು ಡ್ರೆಸ್ ಅನ್ನು ಅಂದ್ರೆ ಒಬ್ಬೊಬ್ರಿಗೆ ಒಂದೊಂದ್ ಹಾಕಿ ವಿಡಿಯೋ ಮಾಡ್ಬಹುದು ಅಂತ. ತುಂಬಾ ಚಂದ ಇತ್ತು. ಅಲ್ಲಿಂದ ನಾನ್ ನಾವೆಲ್ಟಿಗೆ ಬಂದೆ. ನನ್ಗೆ ಈ ತರ ಒಂದು ಪ್ಲೇಟ್ ಬೇಕಿತ್ತು. ನನ್ನ ಹತ್ರ ಒಂದು ಉಪ್ಪಿನ ಭರಣಿ ಇದೆ ಗಾಜಿಂದು, ಆದ್ರೆ ಅದ್ರದ್ದು ಮುಚ್ಚಳ ಒಡೆದು ಹೋಗ್ಬಿಟ್ಟಿದೆ. ಮುಚ್ಚಳ ತಾನೇ ಒಂದು ಪ್ಲೇಟ್ ಕೂಡ ಮುಚ್ಚಬಹುದಲ್ವಾ, ಉಪ್ಪನ್ನ ಗಾಜಿನ ಭರಣಿನಲ್ಲೇ ಹಾಕುವಂತದ್ದು ಅಂತ ಹೇಳಿ ಇಲ್ಲಿ ಒಂದು ಪ್ಲಾಸ್ಟಿಕ್ ಪ್ಲೇಟ್ ನ ಖರೀದಿ ಮಾಡ್ದೆ. ಹಾಗೆ ನನ್ಗೆ ಫ್ರಿಡ್ಜ್ ಮುಚ್ಚೋದಕ್ಕೆ ಒಂದು ಕವರ್ ಕೂಡ ಬೇಕಾಗಿತ್ತು, ಅದು ಸಿಕ್ಕಿಲ್ಲ ಇಲ್ಲಿ. ಇನ್ನ ಸ್ವಲ್ಪ ದಿನ ಬಿಟ್ಟು ಬರ್ರಿ, ಸ್ಟಾಕ್ ಬರ್ತದೆ ಅಂತ ಹೇಳಿದ್ರು. ಈ ಬಾರಿ ಚಿಕ್ಕ ಸೈಜ್ ಅಲ್ಲಿ ಬಂದಿದೆ ಅಂತ ಹೇಳಿದ್ರು. ಸರಿ ಅಂತ ನಾವೆಲ್ಟಿನಲ್ಲಿ ಒಂದ್ ಪ್ಲೇಟ್ ತಗೊಂಡೆ ಅಷ್ಟೇನೆ, ಇನ್ನೇನು ಖರೀದಿ ಮಾಡ್ಲಿಲ್ಲ. ಅಲ್ಲಿಂದ ಸೀದಾ ಮನೆ ಕಡೆ ಬಂದೆ. ಹಶ್ವೆ ಬೇರೆ ಆಗ್ತಾ ಇತ್ತು, ಏರಮ್ಗೆ ಹೋಗ್ಬೇಕಿತ್ತು, ಇನ್ನ ಒಂದ್ ಕಡೆ ಹೋಗ್ಬೇಕಿತ್ತು, ಅಲ್ಲೆಲ್ಲ ಇನ್ನ ಒಂದಿನ ನೋಡುವ ಅಂತ. ಏನ್ ಬಿಸ್ಲಂತೀರಿ, ತುಂಬಾ ಚಂದ ಬಿಸ್ಲು. ನನ್ಗಂತೂನು ಇವತ್ತು ಬೇಸಿಗೆಗಾಲದಲ್ಲಿ ಹೊರಗಡೆ ಹೋಗ್ತೀವಿ ಅಲ್ವಾ, ಅದೇ ತರ ಫೀಲ್ ಆಗ್ತಾ ಇತ್ತು, ಅಷ್ಟು ಚಂದ ಬಿಸ್ಲಿತ್ತು. ಬಂದಿದ್ದೆ, ಊಟ ಎಲ್ಲ ಮುಗಿಸ್ಕೊಂಡಿದ್ದಾಯ್ತು. ನನ್ ಎಲ್ಲೇ ಆಚೆ ಹೋಗುವಾಗ್ಲೂನು ಸಾಮಾನ್ಯವಾಗಿ ಮನೆಯಲ್ಲಿ ಅಡ್ಗೆ ಎಲ್ಲ ಮಾಡಿಟ್ಬಿಟ್ಟೇನೆ ಹೋಗ್ತೀನಿ. ಪಕ್ಕದ ಮನೆಯವ್ರದ್ದು ತೆಂಗಿನ ಮರದ್ದು ಒಂದು ಮಡ್ಲೆ ಹೆಡೆ ಬಿದ್ದಿತ್ತು, ಅದನ್ನ ತೆಗ್ದು ಅವ್ರ ಮನೆ ಕಾಂಪೌಂಡಿಗೆ ಹಾಕ್ತಾ ಇದ್ದೆ. ಏನಂತಂದ್ರೆ ಈ ಕೇಬಲ್ ವೈಯರ್ ಮೇಲೆ ಬಿದ್ದಿತ್ತು, ಎಲ್ಲಿ ಕಟ್ಟಾಗಿದ್ಯೇನೋ ಅಂತ ನೋಡ್ದೆ, ಕಟ್ಟಾಗಿರ್ಲಿಲ್ಲ. ನನ್ನ ಹತ್ರ ಇದನ್ನ ಎತ್ತೋದಕ್ಕಾಗ್ಲಿಲ್ಲ, ಸ್ವಲ್ಪ ಹಸಿ ಇತ್ತಲ್ವಾ, ಹಾಗಾಗಿ ಸ್ವಲ್ಪ ಭಾರ ಇತ್ತು. ಇಷ್ಟಕ್ಕೇನೆ ಇಟ್ಟೆ. ಅವ್ರು ನೋಡಿದ್ರೆ ಎಳ್ಕೊಂಡು ಹೋಗ್ತಾರೆ, ಅವ್ರಿಗೆ ಗೊತ್ತಾಗ್ತದೆ ಇದು ನಮ್ಮನೆ ಮರದ್ದೇ ಅಂತ ಹೇಳ್ಬಿಟ್ಟು. ಇಲ್ಲೆಲ್ಲಾದ್ರೂ ಓಡಾಡ್ತಿದ್ರೆ ಅವ್ರ ಹತ್ರ ಹೇಳ್ತೀನಿ, ಅವ್ರು ಮಾತಾಡ್ತಾರೆ, ಆತರ ಏನಿಲ್ಲ. ಈ ಕಡೆ ಬಂದಾಗೆಲ್ಲ ಮಾತಾಡಿಸ್ತಾರೆ, ಏನಾದ್ರೂ ವಿಷಯ ಇದ್ರೆಲ್ಲ ಮಾತಾಡ್ತಿರ್ತಾರೆ, ಹೇಳ್ತಿರ್ತಾರೆ ಈ ತರ. ಇಟ್ಬಿಟ್ ಬಂದೆ. ಹಾಗೇನೆ ಆಯಿ ಕೇಳ್ತಾ ಇದ್ರು ಏನಾಯ್ತು ಅಂತ. ಆಯಿ ಹೇಳ್ತಾ ಇದ್ದೆ ಮಡ್ಲೆ ಎಡೆ ಬಿತ್ತು ಅಂತ. ಇನ್ನ ಎರಡ್ ಮಡ್ಲೆ ಎಡೆ ನೋಡಿ, ತೆಂಗಿನ ಮರ ತಪ್ಪಿದೆ, ಇನ್ನ ಆ ಮರಕ್ಕೆಲ್ಲ ಸಿಕ್ಕಾಕೊಂಡಿರೋದ್ರಿಂದ ಇನ್ನ ಬಿದ್ದಿಲ್ಲ, ಅದ್ ಯಾವಾಗ ಬೀಳ್ತದೆಯೋ ಗೊತ್ತಿಲ್ಲ.
ಮಧ್ಯಾಹ್ನ ಊಟ ಮುಗಿಸಿ ಸಿಗ್ತಾ ಇದ್ದೀನಿ. ಗಂಟೆ 2:30. ಬರ್ತಾ ಇದ್ದಾಗಲೇ ನನಗೆ ಹಸಿವೆ ಆಗಿತ್ತು, ಹಾಗಾಗಿ ಸೀದಾ ಊಟಕ್ಕೇನೆ ಹೋದೆ. ಊಟಕ್ಕೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋಗಿದ್ದೆ. ಯಾಕೆ ಹೋಗಿದ್ದಾಗಿತ್ತು ಅಂತಂದರೆ ಚಿಕ್ಕ ಪುಟ್ಟ ಶಾಪಿಂಗ್ ಇತ್ತು, ಹಾಗಾಗಿ ಹೋಗಿದ್ದಾಗಿತ್ತು. ನನಗೋಸ್ಕರ ಅಲ್ಲ, ಕೆಲವೊಂದು ಈಗಾಗಲೇ ನೀವು ವಿಡಿಯೋ ನೋಡಿರ್ತೀರಿ, ಮತ್ತೇನು ಎಕ್ಸ್ಪ್ಲೇನ್ ಮಾಡೋದಲ್ವಾ. ಇನ್ನ ಏನಂತಂದ್ರೆ, ನಿನ್ನೆ ದಿನ ಎಲ್ಲರೂ ಕೂಡ ನ್ಯೂಸ್ ಅನ್ನ ನೋಡಿದಿರಿ ಅಂತ ಅನ್ಕೊಂಡಿದೀನಿ. ಪ್ರತಿಯೊಬ್ರು ಕೂಡ ನ್ಯೂಸ್ ಅನ್ನ ನೋಡಿರ್ತೀರಿ. ಮನುಷ್ಯ ಸಾಮಾನ್ಯವಾಗಿ ತುಂಬಾ ಕನ್ಸುಗಳನ್ನ ಇಟ್ಕೊಂಡು ಕನ್ಸ್ ಕಾಣ್ತಾ ಜೀವನ ಮಾಡ್ತಾ ಇರ್ತಾನೆ. ಜೀವನ ಕ್ಷಣಿಕ ಅನ್ನೋದು ನಾವು ಆವಾಗವಾಗ ಮರ್ತೋಗ್ಬಿಡ್ತೀವಿ ಸ್ನೇಹಿತರೆ. ಅಂದ್ರೆ ನಿನ್ನೆ ನಡೆದ ಇನ್ಸಿಡೆಂಟ್ ನೋಡಿ ನನಗೆ ಹಾಗೆ ಅನಿಸ್ತಾ ಇತ್ತು. ಏನಂತಂದ್ರೆ,
ಉತ್ತರಾಖಂಡ್ನಲ್ಲಿ ತುಂಬಾ ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಊರಿಗೂರೇ ಹೋಯ್ತು ಅಂತ ಹೇಳ್ತಿದ್ದಾರೆ.
ಅಂದ್ರೆ ಎಷ್ಟು ಜನ ಹೋದ್ರು ಇದುವರೆಗೂ ಸರಿಯಾದ ಮಾಹಿತಿ ಇಲ್ಲ ಅಂತ ನಿನ್ನೆ ನಾನು ನ್ಯೂಸ್ ನೋಡಿದ್ದು. ಇವತ್ತು
ಆ ವಿಡಿಯೋ ಝೂಮ್ ಮಾಡಿ ನೋಡಿದಾಗ ತುಂಬಾ ಜನ ಓಡ್ ಹೋಗ್ತಾ ಇದ್ರು ಬಿಲ್ಡಿಂಗ್ ಮೇಲಿಂದ. ಅದೆಲ್ಲ ನೋಡಿ ತುಂಬಾ ಗಾಬರಿ ಆಯ್ತು.
ಉತ್ತರಾಖಂಡದಲ್ಲಿ ನಡೆದಿರುವಂತಹದ್ದು ಘಟನೆ ಇದು. ಅಂದ್ರೆ ಎಲ್ಲಿಂದ ಅಷ್ಟೆಲ್ಲ ನೀರ್ ಬಂತು, ಏನಾಯ್ತು ಅನ್ನೋದೇ, ಮೆಗಾ ಸ್ಫೋಟ ಆಯ್ತು ಅಂತ ಹೇಳ್ತಾ ಇದ್ರು.
ಮೇಘಸ್ಫೋಟ ಆಯ್ತು.
ಅಂದ್ರೆ ಆ ದೃಶ್ಯ ನೋಡುವಾಗ ಎಷ್ಟು ಬೇಜಾರಂತ ಅನಿಸ್ತಾ ಇತ್ತು ಅಂತಂದ್ರೆ ಸ್ನೇಹಿತರೆ, ಇಷ್ಟೇನ ಮನುಷ್ಯನ ಜೀವನ ಅಂದ್ರೆ ತೀರಾ ಕನ್ಸ್ ಕಾಣ್ತಾ ಕಾಣ್ತಾ ನಾವು ಬದುಕ್ತಾ ಇರ್ತೀವಿ, ಎಷ್ಟೊತ್ತಿಗೆ ಏನಾಗ್ತದೆ ಅನ್ನೋದು ಗೊತ್ತೇ ಆಗೋದಿಲ್ವಲ್ಲ ಅಂತ ಅನಿಸ್ತಾ ಇತ್ತು. ಇವಾಗ ನಮ್ಗೆಲ್ಲರಿಗೂ ಅನ್ಸ್ಬೋದು, ನೀವು ವಿಡಿಯೋ ನೋಡ್ತಾ ಇದ್ದವರಿಗೂ ಅನ್ಸ್ಬೋದು, ನಮಗೂ ಅನ್ಸ್ಬೋದು, ನಾವು ಆರಾಮಾಗಿದ್ದೀವಿ ಅಂತ. ಇವಾಗಿನ ಈ ಕಲಿಯುಗದಲ್ಲಿ ಎಷ್ಟೊತ್ತಿಗೆ ಎಲ್ಲಿ ಏನಾಗ್ತದೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ನಾವು ತೀರಾ ಓಡ್ತಾ ಇರ್ತೀವಿ ಜೀವನದ ಹಿಂದೆ, ಅದ್ ಬೇಕು ಇದ್ ಬೇಕು, ಅದ್ ತಗೊಳ್ಬೇಕು ಇದ್ ತಗೊಳ್ಬೇಕು, ಹಾಗ್ ಬದುಕ್ಬೇಕು ಹೀಗ್ ಬದುಕ್ಬೇಕು ಅಂತ. ಆದ್ರೆ ಏನೂ ಬೇಡ, ಜೀವ ಒಂದ್ ಇದ್ರೆ ಸಾಕು ಅಂತ ಎಷ್ಟೊಂದ್ ಜನ ಓಡ್ತಾ ಇದ್ರು. ಎಷ್ಟು ಓಡಿದ್ರು ಕೂಡ ಅಂದ್ರೆ ಜೀವ ಉಳಿಸ್ಕೊಳ್ಳೋದಕ್ಕಾಗ್ಲಿಲ್ಲ. ಅದೆಲ್ಲ ನೋಡಿದಾಗ ಒಂಥರ ಕರಳೆಲ್ಲ ಒಂಥರ, ಅಂದ್ರೆ ಹೊಟ್ಟೆಲೆಲ್ಲ ಒಂಥರ ಆಗ್ತಾ ಇತ್ತು ಈ ತರ.
ಅತಿ ಆಸೆಯಿಂದ ಯಾವತ್ತೂ ಬದುಕಬಾರ್ದು. ತಾನು ಸ್ಟೇಟಸ್ಸು, ದುಡ್ಡು, ಐಶ್ವರ್ಯ ಅಂತ ಇರುವಷ್ಟು ದಿನ ಸಿಂಪಲ್ ಆಗಿ ಆರಾಮಾಗಿ ಎಲ್ಲರ ಜೊತೆನೂ ಖುಷಿಯಾಗಿರ್ಬೇಕು.
ನಮ್ಮನೆಯವ್ರು ಹಾಗೆ ಹೇಳ್ತಾರೆ, ಅಂದ್ರೆ ನೀನ್ ವಿಪರೀತವಾಗಿ ಯಾವುದ್ರ ಮೇಲೂ ಆಸೆ ಇಟ್ಕೊಳ್ಬೇಡ, ಅಟ್ಯಾಚ್ಮೆಂಟ್ ಬೆಳೆಸ್ಕೊಳ್ಬೇಡ ಅಂತ.
ಅಟ್ಯಾಚ್ಮೆಂಟು
ನನ್ ಸ್ವಲ್ಪ ವಸ್ತುಗಳಾಗ್ಲಿ ಅಥವಾ ನನ್ಗೆ ತುಂಬಾ ಹತ್ರದವ್ರಾಗ್ಲಿ ನನ್ ಸ್ವಲ್ಪ ಅಟ್ಯಾಚ್ಮೆಂಟ್ ಬೆಳೆಸ್ಕೊಳ್ಳೋದು ಜಾಸ್ತಿ. ನನ್ನ ಹತ್ರ ಇರುವಂತಹ ವಸ್ತು ಈ ತರದ್ರ ಮೇಲೆ ನಮ್ಮನೆಯವ್ರು ಹೇಳ್ತಾರೆ, ಯಾವ್ದ್ರ ಮೇಲೂ ನೀನ್ ಅಷ್ಟೊಂದು ಅಟ್ಯಾಚ್ಮೆಂಟ್ ಬೆಳೆಸ್ಕೊಳ್ಬೇಡ ಅಂತ. ನಿನ್ನೆ ನೋಡ್ ಘಟನೆ ನೋಡಿ ನಾವು ಒಂದ್ 4 ದಿನ ಅನ್ಕೊಳ್ತೀವಿ, ಅಯ್ಯೋ ದೇವ್ರೆ, ಅಯ್ಯೋ ಇಷ್ಟೇನಾ ಜೀವನ ಅಂತ ಅನ್ಕೊಳ್ತೀವಿ. ಮತ್ತೆ ಯಥಾ ಪ್ರಕಾರ ಜೀವನದ ಹಿಂದೆ ಓಡೋದಕ್ ಶುರು ಮಾಡ್ತೀವಿ. ಅಂದ್ರೆ ಇದ್ದಿದ್ರಲ್ಲಿ ಬದುಕೋದಕ್ಕಿಂತ ಇಲ್ಲದ್ರ ಮೇಲೆ ನಮ್ಗೆ ಆಸೆ ಜಾಸ್ತಿ, ಇದ್ದಿದ್ರಲ್ಲಿ ಖುಷಿ ಪಡೋದಕ್ಕಿಂತ. ಪ್ರತಿಯೊಬ್ಬ ಮನುಷ್ಯನು ಕೂಡ ಹಾಗೇನೆ, ನಾನು ಇನ್ನೊಬ್ರು ಅವರು ಅನ್ನೋ ಮಾತಿಲ್ಲ. ಇದ್ದಿದ್ರಲ್ಲಿ ಖುಷಿ ಪಡೋದಕ್ಕಿಂತ ಇಲ್ಲದೆ ಏನ್ ನಮ್ಮ ಹತ್ರ ಇರೋದಿಲ್ಲ ಅಲ್ವಾ, ಅದನ್ನ ಪಡ್ಕೊಳ್ಬೇಕು ಪಡ್ಕೊಳ್ಬೇಕು ಅಂತ ಓಡ್ತಾ ಇರ್ತೀವಿ. ಈ ತರ ಇದನ್ನೇ ನಾನು ಹೇಳೋದಕ್ ಬಂದಿದ್ದಾಗಿತ್ತು. ಒಂದೊಂದನ್ ತುಂಬಾ ರಾಯಲ್ ಲೈಫ್ ಎಲ್ಲ ಲೀಡ್ ಮಾಡೋರ್ನೆಲ್ಲ ನೋಡಿ ಅನ್ಕೊಳ್ತೀನಿ, ಅಬ್ಬಬ್ಬಾ 50,000 30,000 25,000 ಎಲ್ಲ ಕೊಟ್ಟು ಸೀರೆ ಖರೀದಿ ಮಾಡ್ತಾರಲ್ವಾ ಅಂದ್ರೆ ಈ ತರ ಸ್ವಲ್ಪ ರಾಯಲ್ ಲೈಫ್ ಎಲ್ಲ ಲೀಡ್ ಮಾಡೋರನ್ನ ನೋಡಿ ಅನ್ಕೊಳ್ತೀನಿ. ಅಂದ್ರೆ ನಿನ್ನೆ ಇನ್ಸಿಡೆಂಟ್ ನೋಡಿ ನನ್ಗನ್ಸಿದ್ದು, ಮನುಷ್ಯನ ಜೀವನ ಇಷ್ಟೇನೆ ಅಂದ್ರೆ ಎಲ್ಲರೂ ಕೂಡ ಒಂದಲ್ಲ ಒಂದಿನ ಹೋಗ್ಲೇಬೇಕು ಸ್ನೇಹಿತರೆ. ಅದಕ್ಕೆಲ್ಲ ಆದ್ರೆ ಈ ತರ ಘಟನೆ ಎಲ್ಲ ನಡೆದಾಗ ಹೆದ್ರಿಕೆ, ಮನುಷ್ಯನಲ್ಲಿ ಭಯ ಹುಟ್ಟೋದು ಸಹಜ.
ಹ್ಮ್.
ಈ ತರ ನೀವು ಅನ್ಕೊಳ್ಬಹುದು, ನೀವು ಆರಾಮಾಗಿದ್ರಲ್ವಾ ವಿದ್ಯಾವ್ರೆ, ಯಾಕೆ ಟೆನ್ಷನ್ ಮಾಡ್ಕೊಳ್ತೀರಿ ಅಂತ. ಫ್ಯೂಚರ್ ತುಂಬಾ ಕಷ್ಟ ಇದೆ, ನಾವ್ ಅನ್ಕೊಂಡ ತರ ಯಾವ್ದೂನು ಇಲ್ಲ.
ಥರ ಯಾವುದು ಇಲ್ಲ, ಫ್ಯೂಚರ್ ಇನ್ನೂ ಘೋರಕಾರ ಇದೆ.
ಹೌದು, ತುಂಬಾ ಕಷ್ಟ ಇದೆ ಸ್ನೇಹಿತರೆ. ಈ ತರ ಹೀಗೆ ಕೆಲವೊಂದು ಕಡೆ ಇವಾಗ ಏನಾಯ್ತಲ್ವಾ ಅದೇ ತರ ಅದೇ ತರ ಆಗ್ತಾನೆ ಹೋಗ್ತದೆ ಅಂತ
ಕೆಲವೊಂದು ವಿಡಿಯೋಸ್ ಮುಂದೆ ಕೆಲವೊಂದು ವಿಡಿಯೋಸ್ ಅಲ್ಲಿ ಓಪನ್ ಆಗಿ ಹೇಳೋಂಗಿಲ್ಲ, ಅದ್ರ ಸಲುವಾಗಿ.
ಹೇಳ್ಬಾರ್ದು ಅಂತ ಹೇಳ್ತಾರೆ.
ಹ್ಮ್
ಹೇಳಿದ್ದೆಲ್ಲ ನಾವು ಕೂಡ ಕೇಳಿದ್ದು. ಹಂಗಲ್ಲ, ಲಾಸ್ಟ್ ಟೈಮ್ ನೋಡಿ ಇಲ್ಲಿ ಅಂಕೋಲ ಹತ್ರ ಅಷ್ಟು ಬೇಗ ಗುಡ್ಡ ಕುಸಿತ ಆಗಿ ಒಂದ್ ವರ್ಷ ಆಗೇ ಹೋಯ್ತು.
ಹ್ಮ್ ಈಗಲೂ ಮತ್ತಲ್ಲಿ ಸ್ವಲ್ಪ ಡೇಂಜರ್ ಇದೆ ಅಂತ ಹೇಳ್ತಿದ್ರು.
ಈ ತರ ಇವಾಗ ಸ್ವಲ್ಪ ಮಳೆ ಸ್ಟಾಪ್ ಆಗಿದೆ ನಮ್ ಕಡೆ. ತುಂಬಾ ದಿನ ಆಗಿತ್ತು, ವಿಪರೀತ ಮಳೆ ಆಗಿತ್ತು. ಇವಾಗ ಒಂದ್ ವಾರನೇ ಆಯ್ತು. ಅಂದ್ರೆ ನಾನು ನನ್ಗೋಸ್ಕರ ಅಂತ ಹೇಳಿದ್ದಲ್ಲ, ನಾವು ಕೂಡ ಸುತ್ತಮುತ್ತಲ ಎಲ್ಲಾರನ್ನು ನೋಡ್ತಾ ಇರ್ತೀವಿ ಅಲ್ವಾ. ಅಂದ್ರೆ ಅದ್ರ ಬಗ್ಗೆ ಅಂದ್ರೆ ಅದ್ ಬೇಕು ಇದ್ ಬೇಕು, ಹಂಗ್ ಬದುಕ್ಬೇಕು ಹಿಂಗ್ ಬದುಕ್ಬೇಕು ಆಸೆ ಪಡೋದು.
ಹ್ಯಾಂಗ್ ಬದುಕಿದ್ರು ನಡೀತದೆ. ಶ್ರೀಮಂತ ಆಗ್ಬೇಕಾದ್ರೂ ಬದುಕಿ, ಬಡವರಾಗಿ ಬದುಕಿ, ಮಿಡಲ್ ಕ್ಲಾಸ್ ಆಗಿ ಬದುಕಿ, ಆದ್ರೆ ಬದುಕೋದೇ ಇಂಪಾರ್ಟೆಂಟ್. ಅದರಲ್ಲಿ ಆರಾಮಾಗಿ ಆರೋಗ್ಯವಾಗಿರ್ತಾರೆ ನೋಡು, ಅದೇ ಇಂಪಾರ್ಟೆಂಟ್.
ಅದೇ ಶ್ರೀ ಅಂದ್ರೆ ಯಾವ ಮನುಷ್ಯನಿಗೆ ದೇವರು ಆರೋಗ್ಯ ಕೊಡ್ತಾನಲ್ವಾ, ಅವನ್ಕಿಂತ ಶ್ರೀಮಂತ ಇನ್ನೊಬ್ಬ ಇಲ್ಲ ಸ್ನೇಹಿತರೆ. ಆರೋಗ್ಯವೇ ಭಾಗ್ಯ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ನನ್ಗೊಂದು ಚಿಕ್ಕದ್ದು ಅಂತ ನಿಮಗ್ ಅನ್ಸ್ಬಹುದು, ನನ್ಗೆ ಎಷ್ಟು ಹಾಸ್ಪಿಟಲ್ಗೆ ಅಲ್ದಾಡಿದೀನಿ ಅಂತಂದ್ರೆ ಬ್ಲಡ್ ಟೆಸ್ಟು ಅದು ಇದು ಅಂತ ಹೇಳಿ ನನಗೂ ಕೂಡ ಸಾಕ್ ಸಾಕಾಗೋಗಿತ್ತು ಈ ಓವರಿಯನ್ ಸಿಸ್ಟ್ ಆದಾಗಿಂದನು. ಹಾಗಾಗಿ ನಾನು ಹೇಳ್ತಾ ಇರೋದು, ಯಾವ ಮನುಷ್ಯ ಆರೋಗ್ಯವಾಗಿರ್ತಾನಲ್ವಾ ಅವನ್ಕಿಂತ.
ಈಗ ಹಳೆ ಕಾಲದಿಂದನೂ ಒಂದು ಒಬ್ರಿಗೊಬ್ರು ಯಾರಾದ್ರೂ ಪರಿಚಯದವ್ರು ಸಿಕ್ಕಿದ್ರೆ ಫಸ್ಟ್ ಕೇಳೋದೇ ಏನಾಗುತ್ತದೆ, ಆರಾಮ ಅಂತ ಕೇಳ್ತಾರಲ್ಲ, ಅದು ಯಾಕೆ ಕೇಳ್ತಾರೆ ಹೇಳು, ಅದೇ ಇಂಪಾರ್ಟೆಂಟ್ ಎಲ್ಲದಕ್ಕಿಂತ.
ಹ್ಮ್ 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 ಹೌದು.
ದುಡ್ಡು ಎಷ್ಟು ಮಾಡಿದೆ ಅಂತ ಕೇಳೋದಿಲ್ಲ.
ಇವಾಗೆಲ್ಲ ಮುಂಚೆ ಮುಂಚೆ ಎಲ್ಲ ಇದ್ವಿ ಅಲ್ವಾ, ಮುಂಚೆ ಒಂದು 15-20 ವರ್ಷ ಹಿಂದೆ ಎಲ್ಲ ಇದ್ರಲ್ಲ, ಒಂದ್ 10 ವರ್ಷ ಆಚೆ ಅಂತಾನೆ ಇಟ್ಕೊಳ್ಳಿ.
ಹಾ.
ಅವಾಗೆಲ್ಲ ಅಂದ್ರೆ ಒಬ್ರಲ್ಲಿ ಒಬ್ರು ಬಾಂಧವ್ಯ ಇದೆಲ್ಲ ತುಂಬಾ ನೋಡ್ತಿದ್ವಿ. ಇವಾಗೆಲ್ಲ ತುಂಬಾ ಕಡಿಮೆ ಅದೆಲ್ಲ. ಅಂದ್ರೆ ಎಲ್ಲರೂ ಅವ್ರವ್ರ ಇದ್ರಲ್ಲೇ ಬದುಕ್ತಿರ್ತಾರೆ. ಅಂದ್ರೆ ಯಾರ ಬಗ್ಗೆ ಸ್ವಾರ್ಥದ ಪ್ರಪಂಚ ತುಂಬಾ ಸ್ವಾರ್ಥದ.
ಸ್ವಾರ್ಥದ ಜೀವನ, ಪರಿಸ್ಥಿತಿನೇ ಹಂಗಾಗದೆ, ಇಲ್ಲಾಂದ್ರೆ ಯಾರು ಈಗ ಒಬ್ಬ ಯಾರಿಗಾದ್ರೂ ಹೆಲ್ಪ್ ಮಾಡ್ಬೇಕು ಅಂದ್ರೆ ಅವನ ಪರಿಸ್ಥಿತಿ ಹೆಲ್ಪ್ ಮಾಡೋಂಗ್ ಇರುದಿಲ್ಲ.
ಹಾ, ಪರಿಸ್ಥಿತಿ ಹಾಗೆ ಅಂದ್ರೆ ಅಮೌಂಟಿನ ಹೆಲ್ಪ್ ಅಂತಲ್ಲ, ಅಂದ್ರೆ ಬಾಯಿ ಮಾತಿಗೂ ಒಬ್ರಿಗೊಬ್ರು ಯಾರು ಕೇಳೋಕ್ಕೂ ರೆಡಿ ಇರುದಿಲ್ಲ ಇನ್ನೊಬ್ರ ಕಷ್ಟದಲ್ಲಿ ಈ ತರ.
ಹಾ ಹಾ
ನೀವು ಹಾಗೇನಾ ಅಂತ ಕೇಳಬೇಡಿ ಸ್ನೇಹಿತರೆ, ನಾನು ಹಾಗಲ್ಲ. ಯಾರಾದ್ರೂ ಕಷ್ಟದಲ್ಲಿದ್ದಾಗ ನನ್ನ ಹತ್ರ ದುಡ್ಡಿನ ಹೆಲ್ಪ್ ಮಾಡೋದಕ್ಕಾಗ್ಲಿಲ್ಲ ಅಂದ್ರೂ ಸಮಾಧಾನನಾದ್ರೂ ಮಾಡ್ತೀನಿ.
4 ದಿನ ನಿದ್ರೆನೂ ಮಾಡೋದಿಲ್ಲ ಇವಳು.
ನಂಗೆ 4 ದಿನ ನಿದ್ದೆ ಬರೋದಿಲ್ಲ. ಅವರು ಇವರು ಅನ್ನೋ ಪ್ರಶ್ನೆ ಅಲ್ಲ, ನಮಗ್ ಗೊತ್ತಿರೋರಾಗ್ಲಿ ಯಾರಿಗೆ ಒಂದು ಸಣ್ಣ ನೋವಾದ್ರೂ ನನ್ನ ಮನ್ಸಲ್ಲಿ ಏನೋ ಒಂಥರ ಆತಂಕ, ಭಯ, ಈ ತರ.
ಕೆಲವೊಂದ್ ದಿನ ಕೆಲವೊಂದ್ ಸರ್ತಿ ಯಾರಾದ್ರೂ ಪ್ರಾಬ್ಲಮ್ ಆದಾಗ ನಿಂಗೆ ಅನಿಸ್ತಾ ಇರ್ತದಲ್ಲ, ಅಯ್ಯೋ ದೇವ್ರೆ ನನ್ನ ಹತ್ರ ದುಡ್ಡು ಇರ್ಬೇಕಿತ್ತು, ನಾ ಹೆಲ್ಪ್ ಮಾಡ್ತಿದ್ದೆ, ಅಯ್ಯೋ ದೇವ್ರೆ ಅನ್ಕಂತಿರ್ತಲ್ಲ ನೀನು.
ಅದೆಲ್ಲ ನಂಗೆ ತುಂಬಾ ಇದೆ ಸ್ನೇಹಿತರೆ. ಅಂದ್ರೆ
ಇಲ್ದೇ ಇರೋ ಟೈಮ್ಗೆ ಎಲ್ಲರಿಗೂ ಪ್ರಾಬ್ಲಮ್ ಬಂದಾಗ ಏನ್ ಮಾಡೋಕ್ಕಾಗಲ್ಲ.
ಅಂದ್ರೆ ನಾನು ತೀರಾ ಸ್ವಾರ್ಥಿಯಾಗಿ ಬದುಕೋದು. ಅಂದ್ರೆ ನನ್ ಕೆಲವೊಂದಿಷ್ಟನ್ನ ಕ್ಯಾಮ್ರಾ ಮುಂದೆ ತರೋದಿಲ್ಲ ಸ್ನೇಹಿತರೆ. ಯಾರಿಗಾದ್ರೂ ನೋವಾದಾಗೆಲ್ಲ ನನ್ಗೂ ಏನೋ ಒಂಥರ ಬೇಜಾರು, ಒಂದ್ 2 ದಿನ ಆಗ್ಬಾರ್ದಿತ್ತಲ್ಲ ಆಗ್ಬಾರ್ದಿತ್ತಲ್ಲ. ಇವಿಷ್ಟನ್ನ ಹೇಳ್ಬೇಕಾಗಿತ್ತು. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬಾ ಜನ ಕೇಳ್ತಿರ್ತಿದ್ರು ಯಾವಾಗ ಅಮ್ಮನ ಮನೆಗೆ ಹೋಗ್ತೀರಿ ಅಂತ. ಸದ್ಯದಲ್ಲೇ ಅಮ್ಮನ ಮನೆಗೆ ಹೋಗ್ತೀನಿ. ಉಳಿಯೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ರೀಸನ್ ಎಲ್ಲ ಅದೇ ದಿನ ಹೇಳ್ತೀನಿ ನಾನು, ಏನೇನು ಏನು ಎತ್ತ ಅಂತೆಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.